ಸರಿ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡ್ರಿ, ಇವತ್ತು ನಾನು ಗಣೇಶ ಹಬ್ಬಕ್ಕೆ ವಿಶೇಷವಾಗಿ ಉಂಡೆ ಮಾಡಾಕತ್ತೀನಿ ರೀ. ಗಣಪಗೆ ಅಡಿಗೆ ಉಂಡೆ. ಇದು ಹುರಿದು ಗೋಧಿ ಹಿಟ್ಟು ಇದು. ಸಾಣಿಸಿ ತೊಗೊಂಡೇನಿ ರೀ ಒಂದು ಬಟ್ಲ. ನೋಡಿರಿ, ಅಳ್ಳಿಟ್ಟು ಅಂದ್ರೆ ಗಣಪಗೆ ಭಾಳ ಇಷ್ಟ ರೀ. ತಂಬಿಟ್ಟು, ಅಳ್ಳಿಟ್ಟು ಮತ್ತು ಮೋದಕ ಅಂದ್ರೆ ನಾನು ಹಂಗಾಗಿ ಅಳ್ಳಿಟ್ಟು ಮಾಡಾಕತ್ತೀನಿ ರೀ ಗಣಪಗೆ ಅಂತಂದೇಳಿ, ನೈವೇದ್ಯಕ್ಕೆ ಅಂತೇಳಿ. ನೋಡಿರಿ, ಮಾಡೋಣ ಬರ್ರಿ. ಇದು ಎಷ್ಟು ಈಜಿ ಅಂದ್ರೆ ಈಜಿ ರೀ. ಒಬ್ಬೊಬ್ರಿಗೆ ಅಳ್ಳಿಟ್ಟು ಕಟ್ಟಕ್ಕೆ ಬರ್ತಿರಂಗಿಲ್ಲ, ಭಾಳ ಈಜಿ ನೋಡಿರಿ ಈ ಮೆಥಡ್ ಒಳಗೆ ಮಾಡಿದ್ರೆ. ನೋಡಿರಿ, ಈಗ 1 ಕಪ್ ಗೋಧಿ ಹಿಟ್ಟು, ಹುರಿದು ಗೋಧಿ ಹಿಟ್ಟು ಇದು ತೊಗೊಂಡೇನಿ. ಒಂದು ಅರ್ಧ ಕಪ್ ಪುಟಾಣಿ ಹಿಟ್ಟು ಇದು, ಹುರುಗಡ್ಲೆ ಹಿಟ್ಟು ಅಂತೀವಲ್ಲ ಅದು. ಈ ಗೋಧಿ ಹಿಟ್ಟು ಈ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ತೀನಿ ರೀ ನಾನೀಗ. ಬಟ್ಲ ಹುರಿದು ಗೋಧಿ ಹಿಟ್ಟು, ಅರ್ಧ ಬಟ್ಲ ಕಡಲೆ ಪುಟಾಣಿ ಹಿಟ್ಟು ತೊಗೊಂಡೇನಿ ರೀ. ಈಗ ಅದಕ್ಕೆ ಒಂದು ಬಟ್ಲ ಆಗುವಷ್ಟು ಬೆಲ್ಲ ತೊಗೊಂಡೇನಿ. ಈಗ ಇದನ್ನು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಆಣ ಕಾಯಕ್ಕೆ ಇಡೋಣ. ನೋಡ್ರಿ, ಒಂದು ಬಟ್ಲ ಬೆಲ್ಲ ತೊಗೊಂಡಿನಲ್ಲ, ಅದಕ್ಕೆ ಒಂದು ಅರ್ಧ ಬಟ್ಲ ಅಷ್ಟು ನೀರು ಹಾಕ್ಕೊಂಡು ಇದು ಆಣ ಮಾಡೋಕೆ ಇಡ್ತೀನಿ. ನೋಡಿರಿ, ಬೆಲ್ಲ ಎಲ್ಲ ಕರಗೈತಿ. ಈಗ ಅದ್ರಾಗ ಸ್ವಲ್ಪ ಶುಂಠಿ ಏಲಕ್ಕಿ ಹಾಕ್ತೀನಿ ರೀ ನಾನು. ಅಂದ್ರೆ ಆಣ ಬದ್ರೊಳಗೆ ಅದು ಅದು ಕುದ್ಕೊತೈತಿ. ನೋಡಿರಿ, ನೀರೆಲ್ಲ ಹೋಯ್ತು, ಈಗ ಆಣ ಬಂದೈತಿ ನೋಡಿರಿ. ಅದೇ ಜಸ್ಟ್ ಒಂದು ಎಳೆಯಷ್ಟು ಆಣ ಬಂದ್ರೆ ಸಾಕ್ರಿ ಅಳ್ಳಿಟ್ಟು ಮಾಡೋಕೆ ಕರೆಕ್ಟಾಗಿ ಬರ್ತಾವೆ. ಗ್ಯಾಸ್ ಆಫ್ ಮಾಡ್ಕೊತೀನಿ ನಾನು. ಐತಲ್ಲ, ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಒಂದು ಕೊಬ್ಬರಿ ಸೂಸ್ಲು ಹಾಕ್ಕೊತೀನಿ ರೀ ನಾನು ತುರಿದಿಟ್ಟಿದ್ದೆ. ಮಿಕ್ಸ್ ಮಾಡಿಕೊಂಡು ಈ ಥರ ಬರ್ಗಿ ಥರ ಮಾಡಿಕೊಂಡು ಇದ್ರೊಳಗೆ ಇದು ಸೋಸ್ಕೋಬೇಕ್ರಿ. ಎಲ್ಲ ಶುಂಠಿ ಅದನ್ನು ಹಾಕಿರ್ತೀವಲ್ಲ, ಅದನ್ನು ಸೋಸ್ಕೊಂಡು ಬೆಲ್ಲ ಹಣದ ಹಾಕ್ತೀನಿ ನೋಡಿರಿ. ಒಂದು ಸೋಸ ತೊಗೊಂಡು ಶುಂಠಿ ಅದನ್ನು ಹಾಕಿರ್ತೀವಲ್ಲ, ಅದ್ರ ಮೇಲೆ ಬರ್ತೈತಿ. ಅದನ್ನು ಸೋಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಈ ಥರ ಎಲ್ಲ ಚಮಚೆಲ್ಲ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಆರಿದ ಮೇಲೆ, ಇಲ್ಲಾಂದ್ರೆ ಬೆಚ್ಚಗಿದ್ದಾಗನ ಸ್ವಲ್ಪ ಕೈಗೆ ಎಣ್ಣೆನಾರ ತುಪ್ಪನಾರ ಹಚ್ಕೊಂಡು ಇದನ್ನ ಪೂರ್ತಿ ಮಿದ್ಕೋಬೇಕ್ರಿ ಇದನ್ನು. ನೋಡಿರಿ, ಹಿಂಗೆ ಕಟ್ಟಾಕ ಇನ್ನು ಅದ್ರೊಳಗೆ ಸ್ವಲ್ಪ ಬೆಚ್ಚಗಿದ್ದಾಗನ ಹಿಂಗೆ ಮಾಡ್ಬೇಕು.
ಈ ಥರ ಮಿದ್ದಿ ಒಂದು ದೊಡ್ಡ ಉಂಡೆ ಮಾಡಿ ಇಷ್ಟು ಮಿದ್ಕೊಂಡೇನ್ರಿ ಒಂದು ಚರ ಚರ. ಸ್ವಲ್ಪ ಬಿಸಿ ಇದ್ದಾಗ ಕಟ್ಟಿಬಿಡ್ಬೇಕು. ಈ ಥರ ನಾದಿಟ್ಕೊಂಡು ನಮಗೆ ಯಾವ ಸೈಜನ್ನು ಬೇಕು ಉಂಡೆ ಆ ಸೈಜನ್ನು ನಾನು ಒಂದು ಮೀಡಿಯಮ್ ನಿಂಬೆಹಣ್ಣಿನ ಆಕಾರದೊಳಗೆ ಕಟ್ತೀನಿ ನೋಡಿರಿ. ಸ್ವಲ್ಪ ತುಪ್ಪನಾರ ಎಣ್ಣೆನಾರ ಸವರ್ಕೊಂಡು ಮಾಡಿದ್ರೆ ನೈಸ್ ಆಕ್ಕವು. ಇಲ್ಲಾಂದ್ರೆ ನೀರು ಹಚ್ಚಾರ ಮಾಡ್ಬೋದು. ನೀರು ಹಚ್ಚಿದ್ರೆ ಮೆತ್ತ ಮೆತ್ತಗೆ ಹಾಕೋರಿ. ಒಂದು ಸ್ವಲ್ಪ ತುಪ್ಪ ಎಣ್ಣೆ ಹಚ್ಕೊಂಡು ಮಾಡಿದ್ರೆ ನೈಸ್ ಆಗ್ತಾವೆ ನೋಡಿರಿ. ಅದೇ ಈ ಥರ ನೋಡಿರಿ, ಗೋಧಿ ಹಿಟ್ಟಿನ ಉಂಡೆ ಈ ಥರ ಇಷ್ಟು ಈಸಿಯಾಗಿ ಮಾಡ್ಬೋದು ನೋಡಿರಿ. ಒಂದು ಸ್ವಲ್ಪ ಒಂದು ಎಳೆ ಆಣ ಬಂದ್ರೆ ಸಾಕ್ರಿ, ಈ ಥರ ಮಿದುವಾಗಿ ಬರ್ತಾವೆ. ಮತ್ತು ನಾಳೆ ಬೆಳಗ್ಗೆ ತಿನ್ಬೇಕಂದ್ರೂ ಮಿದುವನೇ ಇರ್ತಾವೆ ರೀ ಇವು. ಒಂದು ಸ್ವಲ್ಪ ಆಣ ಜಾಸ್ತಿ ತೊಗೊಂಡ್ರೆ. ನಾನು ಒಂದೆಳೆ ಆಣ ತೊಗೊಂಡೇನಲ್ರಿ, ಹಂಗಾಗಿ ಮಿದುವಾಗ್ಯಾವು ನೋಡಿರಿ. ಹಳ್ಳಿ ಹಿಟ್ಟು ಎಂತ ಮಸ್ತಾಗಿ ನೋಡಿರಿ. ಮಕ್ಕಳಿಗೆ, ವಯಸ್ಸಾದವ್ರಿಗೆ ಈ ಥರ ಮಾಡಿಕೊಟ್ರೆ ತಿಂತಿರ್ತಾರೆ. ಇಷ್ಟು ಈಜಿ ರೀ ಅಂತ ಹಳ್ಳಿ ಹಿಟ್ಟು ಉಂಡೆ ಕಟ್ಟೋದು ಗೋಧಿ ಹಿಟ್ಟಿಂದು. ನೋಡಿರಿ, ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.